ಪಲ್ಲೆ ಸರ್.
ಅವ್ವೇ ಇತ್ತೆ ಅವ್ಲು ಅರ್ಧ ಆ, ಪ- ಪೂಜೆ ಉಂಡು, ಅರ್ಧ ಗಂಟೆ ಕರಿದು ಬರ್ಲೆ ಎಂದು ಪಂಡಾರ್.
ಹಾಂ
ಅಪ್ಪ ರಡ್ಡ್ ಜೋ ರಡ್ಡ್ ಜೋಕ್ಲು ಅವ್ಲು ಇತ್ತೆರತೆ.
ಅಂದ್ ಕರೆಕ್ಟ್. ಅಂದ್ ಅಗಲ ಎಂಕಲೆ ಭಟ್ರನಗಲತ್ತ ಅಗಲ ಐಕ್ ಉಂತದ್ನಗ್ಲೆ ಎಂಕಲ.
ಅತ್ ಭಟ್ರನಕ್ಲೆಗ್ ಮಾತ್ರ ನಿಕ್ಲ ಬಲೆ ಪುಣ್ಣ ಜೋಕ್ಲೆಗ್ ಜೋಕ್ಲೆಗ್ ಜಾತಿ ಭೇದ ಗೊತ್ತಿದೆ.
ಅದ್ ಎಂಕಲ ಏನ್ ಏನಿರೆ ಪಣ ಏನೇ ಏನಿರೆ ಪಣೊಂದುಲೆ ಸರ್.
ಯಾನ್ ಪನ್ಪುನ ಕೇಳಿ, ಯಾನ್ ಪನ್ಪುನ ಯಾನ್ ಪನ್ಪುನ ಕೇಳಿ, ಯಾನ್ ಪನ್ಪುನ ಕೇಳಿ ಕೇಳಿ.
ಮಗಲ್ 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 ಮಗಲ ಲೆತ್ ಮಗಲ ಲೆತ್ ಮಗಲ್ ಲೆತ್ನ ಎಂಕಲೆ ಗೊತ್ತಿಜ್ಜಿ.
ಮಗಲ್ ಎತ್ತರ ಜೋಕ್ಲೆಗ್ ನಿಕ್ಲೆ ಜಾತಿ ಭೇದ ಮನ್ಪರ ಫ್ಲಾಟ್ ಉಂಡು.
ಆಪುಜಿ ಸರ್, ಮಲ್ಪೊಡ ಮಲ್ಪೊಡಪ್ಪ ಮಲ್ಪೊಡಪ್ಪ.
ಓ ಅಂದ ನಿಕ್ಲ ಈರ್ ಬಂಟ್ರ ಸಂಘದತೆ ಬೆನ್ಪುಣೆ.
ಅಂದ್ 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 ಅಂದ್.
ಅಂದ ಯಾನ್ ಹರೀಶ್ ಶೆಟ್ರೆಗ್ ಲೆಟರ್ ಕೊರ್ಪೆ.
ಪಲ್ಲೆ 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 ಎಂಕ್ ಬಂಟ್ ಸಂಘದಾಗ್ಲೇ ಜಾತಿ ಭೇದ ಮಾಡ್ತಿದ್ದಾರೆ ಬಟ್ ಎನ್ನ ಬಟ್ ಎನ್ನ ಬಾಲೆಗೆ ಬಂಟ್ ಸಂಘದಲ್ಲಿ ಬಿಡ್ತಿದ್ದಾರೆ.
ಹ್ಮ್. ಆ ಜಾತಿ ಭೇದ ಈರೆ ಮನ್ಪುಜಿ ಅಂದೇ ಯಾನೊಂಜಿ ಕೇನ್ಪೆ ಅಣ್ಣ, ಈರೆಗ್ ಬ- ಈ ಭಟ್ರನಕ್ಲೆ ಮಾತ್ರ ಅತ್ತು ಜಾತಿ ಭೇದ ಉಪ್ಪುಣೆ.
ಹ್ಮ್
ನಿಕ್ಲೆಗ್ ಈ ವಿಷಯಡ್ ಜಾತಿ ಭೇದ ಉಂಡ ಎಂಕ್ಲೆಲ್ಲ ಕಾಂಟ್ಯಾಕ್ಟ್ ಇಜ್ಜಂದ್ ನಕ್ಲೆ ಅತ್ತು ಗೊತ್ತಾಂಡ ಇರೆಗ್.
ಹಾ
ಈರ್ ಎಂಚ ಪೂಜೆ ಅನ್ಪರ್ ತೂಪೆ ಬಂಟ ಸಂಗಡೆ ಅನ್ ತೂಪೆ ಅಣ್ಣ.
ಪಲ್ಲೆ
ಬುಗೇರ್ ಎಂಚಿನ ಪಾತೆರ್ನೆ ಜಾತಿ ಎಂಕ್ಲೆಗ್ ಜಾತಿ ಜಾತಿ ಎಂಕ್ಲೆ ಭಟ್ರನಕ್ಲಿಂದ್ ಎಂಕ್ಲೆ ಪಲ ಜೋಕ್ಲೆಗ್ ಜಾತಿ ಭೇದ ಉಂಡೆ. ಹಾ
ಎಂಕಲ್ ಉಂಡು ಎಂಕಲೆಗ್ ಉಂಡು ಅಂದ್ ಉಂಡು.
ನಿಕ್ಲೆ ನಿಕ್ಲೆ ಉಂಡಾ? ನಿಕ್ಲೆಗ್ ಬೆನೇರೆ ಬಂಟ್ರ ಸಂಘ ಬಂಟ್ರ ಬಂಟ್ರನ ಬಂಟ್ರನಕ್ಲೆಗ್ ಕಾಸು ಬೋಡು ಇರೆಗ್.
ಅವು ದಾಯಿ ಅವು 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 ದಾಯಿ ಅವು ದಾಯಿ ಸರ್ ಇರೆಗ್ ಎಂಕ್
ಈರ್ ಪನ್ಪುನ ನಿಕ್ಲೆ ಬೆನ್ನಿಯರೆ ಬಂಟ್ರ ಬಂಟ್ರ ನಕ್ಲೆನ ಕಾಸು ಬೋಡು ನಿಕ್ಲೆ ಜಾತಿ ಭೇದ ಬಂಟ್ರ ಬಂಟ್ರ ನಕ್ಲೆ ಜೋಕ್ಲೆಡ ಮನ್ಪರೆ.
ಉಂಡು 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 ಸತ್ಯವಾದ್ಲ ಉಂಡು ಅಂದ್ ಅಂದ್.
ಅಂದ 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 ತೂಕ ತೂಕ ಇರು ಬಾಂಬೆ ಪೋಲಿ.
ಹಾ ಆವು ಸರಿ ಆವು ಓಕೆ ಹಾವು.
ಅವೆ ಇರೆಗ್ ಬಂಟ್ರ ನಕ್ಲೆನ ಕಾಸು ಬೋಡತೆ ಇರೆಲ್ಲ ಪೋಲಿ ಇರು ಆಡೆ ಎತ್ತಲೆ.
ನಿಗಲೆಗ್ ಹೌದಾ ನಿಗಲೆ ನಿಗಲೆಗ್ ಹೌದಾ ಈರೆಗ್ ಹೌದಾ ಈ ವಿಷಯ ಪಲ್ನೆ ಈರೆಗ್ ಹೌದಾಯಿ ಎಂಕಲ್ ಎಂಕಲ್ ಏನು ಏನು ಪಣ ಏನ್ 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 ಪಣೊಂದುಳ್ಳೆ ಆತ ಎಂಕಲಡ ಉಂಡು ಜಾದ
ಈರೆ ದಾಯಿ ಪಂಡ ಇಂದ ಎನ್ನ ಮಗಲ್ ಬೀತೊಂದು ಎನ್ನ ಮಗಲ್ ಎನ್ನ ಮಗಲ್. ಓ ಜಾತಿ ಭೇದ ನಿಕ್ಲೆಡ್ ಉಂಡು ನಿಕ್ಲೆ ಕಾಸು ಮಾತ್ರ ಬಂಟ್ರ ನಕ್ಲೆನ ಬೋಡು ಅದೇ.
ಉಂಡು ಅಂದು ಉಂಡು ಸತ್ ಸತ್ ಉಂಡು ಅವು ಅವು ಈರೆಗ್ ದಾಯಿ ಅವು ಈ ಈ
ಎಂಕ ದಾಯಿ ಪಂಡ ಇಂಕ್ ಬೋಡು ಎನ್ನ ಮಗಲ್ ಬುಲ್ತ ಈರೆಗ್ ಜಾತಿ ಉಂಡು ಪಂಡ ಎಂಕ್ಲೆ ಇಜ್ಜೆ.
ಇಪ್ಪಡ್ ಸರ್
ಆ ಉಪ್ಪಾಡು ಉಂಡ ಈರು ಬಣ್ಣಲೆ ಕಾಪುಂಡು ಈ ಉಪ್ಪಾಡು ಪಂಡ ಉಪ್ಪಾಡು ಬಂಡ ಈರ ಎನ್ನ ಮಗಲ್ ಬುಲ್ತೊಂದು ಬರ್ತದೆ ಏನದಾಯಿ ಪಿದಾಯಿ ಬಾರ್ದೇರ್ ಏನೊಂದುಲ್ಲ ಐಕೆ ಅಂದಾದ ಆನ್ಸರ್ ಅನ್ಬೋಡು. ಫ್ಲಾಟ್ ಡಿಯರ್ಲ ಜಾತಿ ಭೇದ ಅಂತಂದುಲ್ಲೇರು ಎಕ್ಸ್ಪೆಕ್ಟ್ ಈರನ್ ಬುಡ್ದು. ಈತ ಜನ ಭಟ್ರನಕ್ಲು ಈರ್ ಈರ್ನಲೆಗ ಮಂತನಕ್ಲು ಪಿದಾಯಿ ಬರ್ರೆ ಈರ್ ಏರಿಯ ಪಿದಾಯಿ ಬಾಡ್ರೆ ಎನ್ನ ಮಗಲೇನು ಎನ್ನ ಮಗಲೇ ಪಿದಾಯಿ ಬಾಡಿರ್ ಈರ್ ಏರು.
ಜಾತಿ ಬಿಡ ಆ ಪಿದೆ ಪಾಡ್ ಅಲ್ಲ.
ಹಾ ಅಪ್ಪಗಾಂಡ ಎಂಕ್ಲೆ ಬಂಟ್ರ ಬಂಟ್ರ ಸಂಗಡಿ ಇರೇನ್ ದಿಯೋಡ ಈರ್ ಎಂಕ್ಲೆ ಬೋಡ ಪೂಜೆ ಅನ್ಪೇರೆ. ಹಾ ಈರ್ ಎಂಡಕ್ಕೆ ಏನ್ ಬಾರಿ ಈರ್ ಏರ್ಗೆ ಎಣ್ಣ ಅಂದೆ ಗೊತ್ತಾಪುಂಡು ಈರ್ ಯಾನ್ ಏರಂದ್ ಗೊತ್ತಾಪುಂಡೆ. ಈರ್ ಯಾನ್ ಏರಂದ್ ಏನ್ ಬರತ್ತೆ ಈರ್ ಈರ್ ಏರ್ ಕೇನ್ಯಾರ ಅಂದ್ ಯಾನ್ ಏರಂದ್ ಈರೆ ಗೊತ್ತಾಪುಂಡು.
ಎನ್ನ ಇಲ್ಲ ಎನ್ನ ಇಲ್ಲ ಇರೆಗ್ ದಾಯಿ ಇಂದಕ್ಕೆ ಒಂದು ಇಪ್ಪಣೆ
ಈರ್ನ ಇಲ್ಲಲ್ದ ವಿಷಯ ಯಾನೇ ಪೇ ಪಾತೆರ್ದೆ ಯಾನ್ ಎನ್ನ ಮಗಲೇನ ವಿಷಯ ಎರಡ ಪಾತೆರ್ನೆ.
ಏನ ವಿಷಯ ಆತ್ಮ ಎನ್ನ ಇಲ್ಲ ಒಳತ್ತ ಏನ ಏನ್ ಮಾಡೋದು ಇಪ್ಪಣೆ ಇರೆಗ್ ಅಂದ್
ಹಾ ಈರ್ ಬ- ಈರ್ ಮ- ಈರ್ನ ಮಗಲೇ ಇನ್ವೈಟ್ ಅಂತಾರ್ ಐದು ಬುಕ್ಕ ಉಂಬಲೇನ ಬಿದಯ ಬಾರ್ದು ಐದು ಈರ್ ಎಂಚಿನ ಪಾತೆರ್ನೆ ಅಂಚ.
ಮಗಳ ಮಗಳ ಇನ್ವೈಟ್ ಮಲ್ತದ್ ನಾವ್ ಏನ್ ಅತ್ತವು ಎಂಕಲ್ ಏರನ ಇನ್ವೈಟ್ ಮಲ್ತ ಎನ್ನ ಮಗಳು ಬರ್ರ ಬಂದ
ಜೋಕ್ಲಿ ಜೋಕ್ಲಿ ಇನ್ವೈಟ್ ಅಂತಾನೆ ಮಾರ ಜೋಕ್ಲಿ ಜೋಕ್ಲೆ ಜೋಕ್ಲೆಡ್ ಜಾತಿ ಭೇದ ಪೊರತ ನಿಕ್ಲು ಜೋಕ್ಲೆಡ ನಿಕ್ಲೆ ಎಂಚಿನ ನರಮನಿಲ್ಲ ಅದುಪ್ಪು ನಿಕ್ಲೆ ಎಂಚಿನ ಜಾ- ನಿಕ್ಲೆ ಎಂಚಿನ ಪೂಜೆ ಅನ್ಪುಣೆ ನಿಕ್ಲೆ ಜೋಕ್ಲೆಡ ಜಾತಿ ಭೇದ ಮನ್ಪ ನಿಕ್ಲೆ ಎಂಚಿನ ಪೂಜೆ ಮನ್ಪಾರು ಎಂಕ್ಲೆನ ಬಂಟ್ರ ಸಂಘ ಹೋದು ನಿಕ್ಲೆ ಎಂಚಿನ ಪೂಜೆ ಅನ್ಪುಣೆ ಇರು ಇರ್ ಇಂಚನದ ಜಾತಿ ಭೇದ ನಿಕ್ಲೆ ಐಟ್ ಜಾತಿ ಭೇದ ಇಜ್ಜತೆ ಕಾಸು ದಿಗಣ ಜಾತಿ ಭೇದ ಇಜ್ಜೆ ನಿಕ್ಲೆ.
ಆವು ಸರ್ ಎಂಕಲ್ ನರ್ಮನಿಲ್ಲ ಅತ್ತ ಎಂಕಲ ಆವು ಆವು
ಬಂಟರ್ನಕಲೆ ಕಾಸು ಬೋರ್ಡು ಬಂಟರ್ನಕಲೆ ಜೋಕುಲು ಇಲ್ಲಡೆ ಬರ್ರ ಎಲ್ಲಿ ಇರೇ ಪೂಜೆಗೆ ಡಿಸ್ಟರ್ಬ್ ಆಪುಂಡು. ಅದೇ ಅದೇ ಬೆನ್ನಿಯರೇ ನಿಕ್ಲೆಗ್ ಬಂಟರ ಸಂಘ ಬಂಟರ ಸಂಘ ಬೋದು ಬೆನೋಡು ಅಲ್ಪದ ಜೋಕ್ ಜೋಕ್ಲು ಇಲ್ಲಡೆ ಬತ್ತನ ಬಂಟರ ಬಂಟರಂಗ್ಲೆ ಜೋಕ್ಲು ಆಪುಜಿ ನಿಕ್ಲೆಗ್.
ಆಪುಜಿ ಸತ್ಯವಾತ್ಲ ಆಪುಜಿ ಆಪುಜಿ ಆ ಆ ಸತ್ಯವಾತ್ಲ ಸತ್ಯವಾತ್ಲ ಆಪುಜಿ ಆಪುಜಿ.
ಹಾ ಆಪುಜಿ. ಹಾ ಅವು ಎಂಕ್ ಬಡೈನೆ ಅದೇ. ಆ ಬೊಕ ಇರ್ ಬಂಟರ ಸಂಘಡ್ ಬಂಟರ ಸಂಘಡ್ ಬೋದು ಬಂಟರ ನಕ್ಲೆ ದಾಯಿ ಬೆನ್ಪುಣೆ ಇರೆ ಅವು ಆಪುಂಡಾ?
ಅವು ಅವು.
ಅವು ಕಾಸೇ ತೊಂಡ್ರ ಆಪುಂಡ ಇರೆಗ್? ಅವು ಆಪುಂಡ ಇರೆಗ್? ಹಲೋ ಹಲೋ.
ಶ್ರೀ ಮಹಾವಿಷ್ಣವೇ ನಮಃ. ಶ್ರೀ ಗುರುಭ್ಯೋ ನಮಃ. ಎನ್ನ ಬದರ್ ಅರವಿಂದ ಬನ್ನಿಂತಾಯ ಬಂಡದು ಒಂಜಿ ರಡ್ಡು ಮೂಜಿ ದಿವಸದೊಂಬು ಎನ್ನ ಇಲ್ಲಲೊಂಜಿ ದುರ್ಗಾ ನಮಸ್ಕಾರ ಪೂಜೆ ಆವೊಂದಿಪ್ಪುನಗ ಐಕ್ ಬತ್ತನಂಚಿನ ಒಂಜಿ ಬಾಲೆನೇನು ಜಾತಿತ ಕಾರಣೊಡೇನು ಪಿದೇ ಪಾಡ್ಬೆ ಪನ್ಪ ವಿಷಯ ಉಂಟು. ಬಾಲೆದ ಅಪ್ಪ ಎಂಕ್ ಫೋನ್ ಮಲ್ತದು ಭರತ್ ಶೆಟ್ರು ಬಂತು ಆರ್ ಎಂಕ್ ಫೋನ್ ಮಲ್ತದು ಎನ್ನಡ ಪಾತೆರ್ನಾಗೆ ನಾರೆಡ ಬಂಟ ಜಾತಿ ಬ್ರಾಹ್ಮಣ ಜಾತಿ ಪಂತ ವಿಷಯ ದೆತ್ತೆ ಒಂಚೂರು ಆರೆಡ ತಪ್ಪಾದೇನು ಪಾತಿರ್ತೆ. ಜಾಗತಿಕ ಬಂಟರ ಸಂಘದ ಅಧ್ಯಕ್ಷರಾಯಣಂಚಿನ ಐಕಳ ಹರೀಶ್ ಶೆಟ್ರು, ಉಪಾಧ್ಯಕ್ಷರಾಯಣಂಚಿನ ಕನ್ನಡ ವಿಶ್ವನಾಥ್ ಶೆಟ್ರು, ಅಂಚನೆ ಏನು ಪೂಜೆ ಮಲ್ಪುಣ ದೇವಸ್ಥಾನದ ಸಂಘದ ಅಧ್ಯಕ್ಷರಾಯಣಂಚಿನ ಪ್ರವೀಣ್ ಬಿ ಶೆಟ್ರು, ಅಂಚನೆ ಮಹೇಶ್ ಶೆಟ್ರು, ಆರ್ ಕೆ ಶೆಟ್ರು ಪದಾಧಿಕಾರಿಗಳು, ಅಂಚನೆ ಜಾಗತಿಕವಾದ ದೇಶಾದ್ಯಂತ ಪ್ರಪಂಚಾದ್ಯಂತ ಇಪ್ಪುನಂಚಿನ ಮಾಂತ ಬಂಟರ ಸಂಘಂತ ಅಧ್ಯಕ್ಷನಗಲೇಡ ವಿಶೇಷವಾದ ಇನ್ನತ್ತ ಅವರ ವೈಯಕ್ತಿಕವಾದ ಬೇಜಾರಾಯನಂಚಿನ ಭರತ್ ಶೆಟ್ರು ಅಂಚನೆ ಅವ್ರನ್ನ ಫ್ಯಾಮಿಲಿ ಅಗಲ ಕುಟುಂಬದ ಹಿರಿಯರ್ನಗಲೇಡ ಇನ್ನು ಪ್ರಾರ್ಥನೆ ಮಲ್ತೊನ್ನ. ಏನಾಟ ರಾತ್ರಿ ಏನು ರೈಲು ಪ್ರಯಾಣ ಮಲ್ತೊಂದಿಪ್ಪನಾಗ ಆರೇನಾಟ ಫೋನ್ ಮಲ್ತಾರೆ ಪಾತಿರ್ತನ. ಕೌಟುಂಬಿಕವನ ಕೆಲವು ಸಮಸ್ಯೆಗಳು ನಡ ಸುಮಾರು ಇತ್ತು ಆ ಸಮಯ ಉಂಟು. ಎಲ್ಲ ಎನ್ನ ಮನಸ್ಥಿತಿಲಾತ ಸರಿದ್ಯಾಂಡು ಮನುಷ್ಯ ಡಿಪ್ಪಣಂಚಿನ ದುರ್ಗುಣ ಏನಾಟ ಉಂಡು ಇಂಕೊಂಚೂರು ಕೋಪಲ ಜಾಸ್ತಿ. ಆರ್ ಪಾತಿನ ಸಂದರ್ಭ ಉಂಟು ಎನ್ನ ಬಾಯಿಡು ತತ್ತದು ಬಂಟ ಸಮುದಾಯದ ಬಗ್ಗೆ ಒಂಜಿ ತಪ್ಪು ಶಬ್ದ ಎನ್ನ ಬಾಯಿಡ್ ಬತ್ತದಂಡು. ಆಯ್ತಾ ಅವರ ಏರಿಗೆ ಮಂತ ಬೇಜಾರಾತಂಡು ಅಗ್ಲು ಮಾಂತೇರಲ್ಲ ಆ ವಿಷಯಡು ಕ್ಷಮೆ ಕೊರಡು ಬಂಡದು ದೇವಸ್ಥಾನಡು ಮಾಂತೆರೆಡ್ಲ ಏನು ಪ್ರಾರ್ಥನೆ ಮಲ್ತೊಣ್ಣ. ಮನುಷ್ಯ ಬುಕ್ಕ ತಪ್ಪಾಪಣ ಸಹಜ, ಆ ತಪ್ಪು ಎನ್ನತ್ತಾವರಳ ಆತನ ಪನ್ಪುನಂಚಿನ ಈ ಭಾವನೆ ಏನು ಮುಲ್ಪ ಮಾಂತೆರೆಲ್ಲ ಪಣೊಂದುಳ್ಳೆ. ಏರಿಗೆ ಮಂತ ಬೇಜಾರಾತಂಡು ಅಗ್ಲು ಪೂರ ಈ ವಿಷಯಡು ಕ್ಷಮಾಭಾವನೆ ಇಪ್ಪೊಡು ಪಂಡುದು ಮಾತೆರೆಲ ಕೇನೊಂಡು.